ನಾನಿನ್ನೂ ಬದುಕಿದ್ದೇನೆ, JDS ಮುಗಿಸುವುದು ಅಷ್ಟು ಸುಲಭವಲ್ಲ. ಮುಂದಿನ ದಿನಗಳಲ್ಲಿ ಮೊಸಳೆ ಹೊಸಳ್ಳಿ ತಾಲೂಕು ಕೇಂದ್ರ ಆಗಲಿದೆ. HD Deve Gowda. Hassan. JDS ಪಕ್ಷ ಮುಗಿಸಲು Congress ನಾಯಕರು ಕರೆ ಕೊಟ್ಟಿದ್ದು, ಆದರೆ ನಾನು ಇನ್ನೂ ಬದುಕಿದ್ದೇನೆ, JDS ಮುಗಿಸುವುದು ಅಷ್ಟು ಸುಲಭದ ಮಾತಲ್ಲ ಎಂದು ಮಾಜಿ ಪ್ರಧಾನಿ HD ದೇವೇಗೌಡರು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಮೊಸಳೆ ಹೊಸಳ್ಳಿ ತಾಲೂಕು ಕೇಂದ್ರ ಆಗುವುದರಲ್ಲಿ ಯಾವ ಸಂಶಯವಿಲ್ಲವೆಂದರು. ತಾಲೂಕಿನ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಭಾನುವಾರದಂದು ನಡೆದ JDS ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಿಎಂ siddaramaiah ಅವರು ಭಾಷಣವೊಂದರಲ್ಲಿ JDS ಎಲ್ಲಿದೆ ಎಂದು ಅಧಿಕಾರದ ಅಹಂ ಮಾತನಾಡಿದ್ದಾರೆ. ಅವರ ಅಹಂಕಾರಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ತಕ್ಕ ಉತ್ತರ ಜನತೆ ನೀಡಲಿದ್ದಾರೆ. Congress ಎಲ್ಲಿದೆ ಎಂಬ ಪ್ರಶ್ನೆಯನ್ನು ನಾವು ಕೇಳಬೇಕಾಗ್ತದೆ. ಕರ್ನಾಟಕ ಸೇರಿ ಇನ್ನುಳಿದ 2-3 ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವ Congress JDS ಮುಗಿಸುವ ಮಾತನ್ನ ಆಡುತ್ತಿದ್ದಾರೆ. ಇಡೀ ಬೆಂಗಳೂರಿನ ಆದಾಯವನ್ನು ಕೇವಲ ಒಬ್ಬ Congress ನಾಯಕ ವಸೂಲಿ ಮಾಡುತ್ತಿದ್ದು, ರಾಜ್ಯದ ಜನರ ತೆರಿಗೆ ಹಣ ಹೊರ ರಾಜ್ಯದ ಪಾಲಾಗುತ್ತಿದೆ ಎಂದರು. ಹಾಸನ ಜಿಲ್ಲೆಯಲ್ಲಿ ಏನು ಕೆಲಸ ಬಾಕಿ ಉಳಿದಿದೆ ಎಂಬುದು ಅವರಿಗೆ ಗೊತ್ತಿಲ್ಲ. ಅಷ್ಟು ಕೆಲಸವನ್ನ HD Revanna ಅವರು ಮಾಡಿದ್ದಾರೆ. ಯಾರಾದರೂ ಶ್ರವಣಬೆಳಗೊಳದಿಂದ ಮೊಸಳೆ ಹೊಸಳ್ಳಿ ಮಾರ್ಗವಾಗಿ ರೈಲ್ವೆ ಸಂಪರ್ಕ ಕಲ್ಪಿಸುವಂತೆ ಸಲಹೆ ನೀಡಿದರೆ ನಾಳೆ ರೈಲ್ವೆ ಸಚಿವರನ್ನು ಈ ಗಿರಾಕಿ ಬಿಡುವುದೇ ಇಲ್ಲ ಎಂದು HD Revanna ಅವರನ್ನು ಹಾಡಿ ಹೊಗಳಿದರು. ಜಿಲ್ಲೆಯಲ್ಲಿ ಏನಾದರೂ ಕೆಲಸ ಮಾಡಬೇಕು ಎಂದು ರೇವಣ್ಣ ಅವರ ಮನಸ್ಸಿಗೆ ಬಂದರೆ ಮುಗೀತು, ಅದನ್ನು ಅವರು ಮಾಡಿಯೇ ತೀರುವುದು ಅವರ ಸ್ವಭಾವವೇ ಹಾಗೆ. ಅನಿಸಿದ್ದನ್ನು ಮಾಡಿ ಮುಗಿಸುವವರೆಗೂ ಬಿಡುವುದಿಲ್ಲ. ಆದ್ದರಿಂದ ಈಗಾಗಲೇ ಮೊಸಳೆ ಹೊಸಳ್ಳಿ ಹೋಬಳಿ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಇದು ತಾಲೂಕು ಕೇಂದ್ರ ಆಗುವಲ್ಲಿ ಯಾವುದೇ ಸಂಶಯವಿಲ್ಲವೆಂದು ಭವಿಷ್ಯ ನುಡಿದರು.
ಅದಕ್ಕೆ ಕುಮಾರಸ್ವಾಮಿ ಈ ಸಾರಿ ಮುಗಿಸ್ತೀವಿ. ಬದುಕಿದ್ದೇನೆ. ಬರೀ ಇದು ಒಂದು ಕ್ಷೇತ್ರ ಅಲ್ಲ, ನಿನ್ನೆ ತುಮಕೂರಲ್ಲಿ ನಾನು ಇದನ್ನೇ ಹೇಳಿದ್ದೆ, ಈ ಗರ್ವದ ಮಾತನ್ನು ಆಡಬೇಡಿ. ನಾನು ಹೇಳಿದ್ದೀನಿ, JDS ಅಲ್ಲಿ ತೆಗಿತೀನಿ. ಏನು ಕುಮಾರಸ್ವಾಮಿ, ನಿನ್ನ ಮಗನ್ನ ಗೆಲ್ಲಿಸೋ ಯೋಗ್ಯತೆ ಇಲ್ಲ ನಿನಗೆ, ನೀನು ಇವತ್ತು ಅಭ್ಯರ್ಥಿ ಆಗಿದ್ದೀಯ, ನಿನ್ನ ಮುಗಿಸ್ತೀನಿ siddaramaiah ಹೇಳ್ತಾರೆ. ಆ ಅಧಿಕಾರದ ಅಹಂ ಇದೆಯಲ್ಲ, ಆ ಅಹಮ್ಮನ್ನ ಇಳಿಸ್ಲಿಕ್ಕೆ ಕೂತ್ಕೊಂಡಿದ್ದೀನಿ ಅಷ್ಟೇ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಯಾರಿಗೆ ಜಗ್ಗೋದಿಲ್ಲ.
ಯಾರಿಗೆ ಜಗ್ಗಲ್ಲ. ಏನೇನು ಅವರು ಮಾಡಿದ್ದಾರೆ ಒಂದೊಂದು ಎಳೆ ಎಳೆಯಾಗಿ ಬಿಡಿಸ್ತೇನೆ. ವ್ಯಕ್ತಿಗತವಾಗಿ ಹೇಳ್ತೇನೆ, ಸಮಾಜದ ಬಗ್ಗೆ ತುಂಬ ಗೌರವ ಇದೆ. ಎಣ್ಣೆ ಚಕ್ಲಿ ದೊಡ್ಡೇಗೌಡರು ನೀವು ಮೆನ್ಷನ್ ಮಾಡಿ, ತಿಪ್ಪೇಸ್ವಾಮಿ ಇವತ್ತು ಅವ್ರು ನೀವು ಮೆನ್ಷನ್ ಮಾಡಿದ್ದಾರೆ, ಅವರು ಕುರುಬರು. ಸಮಾಜದ ಬಗ್ಗೆ ನನಗೆ ಗೌರವ ಇದೆ. ಆದರೆ ಈ ವ್ಯಕ್ತಿಯ ಮಾತು ಯಾರನ್ನ ಕರ್ಕೊಂಡು ಬಂದು ಮೊನ್ನೆ ಆಪರೇಷನ್ ಮಾಡಿ ಬಂದಿದ್ದಾರೆ.
ನೀವೇ ಬೆಳೆಸಿದ್ದಲ್ವಾ ಅವನ್ನ?
ಹೌದು, ಸತ್ಯ. ನಾನು 4ನೇ ತಾರೀಕು ಸುಮಾರು 60-70,000 ಜನ ಸೇರಿತ್ತು. ಆ ಸಭೆಯಲ್ಲಿ ಅವರು 5ನೇ ತಾರೀಕು ಬರ್ತಾರಂತೆ. ಹಲವಾರು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡಿದೆ. ಈ ಸಾರಿ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ Congress ಪರಿಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೀವು ಎಲ್ಲ ಕಾದು ನೋಡೋಣ. ಈ Congress ಕರ್ನಾಟಕದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ, ನಾನಲ್ಲ ತೀರ್ಮಾನ ಮಾಡೋದು. ಅದರಿಂದ ಇವತ್ತಿಷ್ಟು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆ ಪೇಪರ್ ಕೊಡ್ತೇನೆ. ಚಿದಂಬರಂ ಹೇಳ್ತಾನೆ ಇವತ್ತು, ನಮಗೆ ಟ್ಯಾಕ್ಸ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಅಕೌಂಟ್ಸನ್ನೆಲ್ಲ ಸೀಸ್ ಮಾಡಿದ್ದಾರೆ. Congress ಅಕೌಂಟ್ಸನ್ನ ಸೀಸ್ ಮಾಡಿದ್ದಾರೆ. ನಮ್ಮ ಹತ್ರ ದುಡ್ಡೇ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ. ಚಿದಂಬರಂ ಹೇಳ್ತಾರೆ, ನನ್ನ 60 ವರ್ಷದ ಅನುಭವದಲ್ಲಿ ಇಡೀ ಬೆಂಗಳೂರನ್ನ ಒಬ್ಬ ಮಂತ್ರಿ ಕೈಗೆ, ಬೆಂಗಳೂರು ಉತ್ಪತ್ತಿ ಎಷ್ಟಿದೆ ಅಂತ ಗೊತ್ತಿದೆಯಾ ನಿಮಗೆ?
BDA, corporation, planning commission, planning authority, water supply ಒಬ್ಬನ ಕೈಲಿ. ಅಷ್ಟೇ ಅಲ್ಲ, ಇಡೀ ನೀರಾವರಿ ದೊಡ್ಡ ಸಣ್ಣ ಎಲ್ಲ ನೀರಾವರಿ ಎಲ್ಲಿದೆ Congress? ರಾಜಸ್ಥಾನದಲ್ಲಿದೆಯಾ? ಮಧ್ಯಪ್ರದೇಶದಲ್ಲಿದೆಯಾ? ಛತ್ತೀಸ್ಗಢದಲ್ಲಿದೆಯಾ? ಆಂಧ್ರದಲ್ಲಿದೆಯಾ? ಕೇರಳದಲ್ಲಿದೆಯಾ? ಇಲ್ಲಿ ಕರ್ನಾಟಕ, ತೆಲಂಗಾಣ. ಮೊನ್ನೆ ಎಲೆಕ್ಷನ್ ಒರಿಸ್ಸಾದಲ್ಲಿದೆಯಾ? ಡೆಲ್ಲಿಲಿದೆಯಾ? ವೆಸ್ಟ್ ಬೆಂಗಾಲಲ್ಲಿದೆಯಾ? ಹೇಳಿ, ಎಲ್ಲಿದೆ? ತೆಲಂಗಾಣ, ಕರ್ನಾಟಕ. ಇಲ್ಲಿ ಇರೋ ಸಂಪತ್ತು ಬೆಂಗಳೂರಿನಲ್ಲಿ ನೀರಾವರಿ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಹಣ ಎಲ್ಲ ಕಡೆ ಚುನಾವಣೆಗೆ ಬಳಕೆ. ನಿಮ್ಮ ಹಣ ಎಲೆಕ್ಷನ್ ಕಮಿಷನ್ ಹೇಳಿದ್ರು ರಾಜಸ್ಥಾನದ ಎಲೆಕ್ಷನ್ನಲ್ಲಿ, ಮಧ್ಯಪ್ರದೇಶ ದೇವೇಗೌಡರಿಗೆ, ಕುಮಾರಸ್ವಾಮಿಗೆ ಹಾರ್ಟ್ ಆಪರೇಷನ್ ಆಯಿತು ನಿನ್ನೆ ದಿನ, ಮಾರನೇ ಬೆಳಿಗ್ಗೆನೆ ಇಲ್ಲ, ಅದಕ್ಕೂ ಆಕ್ಷನ್. ಈ ದೇಶದಲ್ಲಿ ಈ ಎಕ್ಸ್ಪರ್ಟ್ಸ್ ಇದ್ದಾರೆ. 20 ವರ್ಷ ಇನ್ನು ಮತ್ತೆ ಕುಮಾರಸ್ವಾಮಿಗೆ ಹಾರ್ಟ್ ಪ್ರಾಬ್ಲಮ್ ಆಗಲ್ಲ ಅಂತ ದೊಡ್ಡ ಡಾಕ್ಟರ್.